Hi friends, welcome to my channel. ನಮ್ಮ ಹುಬ್ಳಿ ಒಳಗೆ saree expo ಬಂದೈತಿ ನೋಡ್ರಿ. ಈ ಎಕ್ಸ್ಪೋ ಒಳಗೆ Banaras silk saree, cotton handmade saree, Mysuru silk saree, dress, pillow cover ಎಲ್ಲಾನು ಅದಾವ ನೋಡ್ರಿ. ಈ ಎಕ್ಸ್ಪೋ ಆಲ್ರೆಡಿ ಸ್ಟಾರ್ಟ್ ಆಗೈತಿ, ಮೇ ಫಿಫ್ಟೀನ್ವರೆಗೂ ಲಾಸ್ಟ್ ಐತಿ ಗುಜರಾತ್ ಭವನ್ ಒಳಗೆ. ಯಾರೆಲ್ಲ ಇಂಟ್ರೆಸ್ಟೆಡ್ ಅದೀರಿ, ಲಘುನ ಹೋಗಿ ಪರ್ಚೇಸ್ ಮಾಡ್ರಿ. ಈ ಇನ್ಫಾರ್ಮೇಷನ್ ಹೆಂಗೆ ಅನಿಸ್ತಂತೆ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. Thank you.